ಶ್ರೀರಾಮಕೃಷ್ಣರು ಸನ್ಯಾಸಿಗಳು ಮತ್ತು ಭಕ್ತರ ಯೋಗಕ್ಷೇಮವನ್ನ ನೋಡಿಕೊಳ್ತಾರೆ. ಶ್ರೀಮತಿ ಜಿ ಯಶೋಧ ಪ್ರಕಾಶ್ ಅಭಿಮತ. ಶ್ರೀಮಾತೆ ಶಾರದಾ ದೇವಿಯವರು ತಿಳಿಸಿದಂತೆ ಶ್ರೀರಾಮಕೃಷ್ಣರು ಸನ್ಯಾಸಿಗಳು ಮತ್ತು ಭಕ್ತರ ಯೋಗಕ್ಷೇಮವನ್ನ ನೋಡಿಕೊಳ್ಳುತ್ತಾರೆ ಅಂತ ಚಳ್ಳಕೆರೆಯ ಶಿವನಗರದ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದ ಮುಖ್ಯಸ್ಥರಾದಂಥ ಶ್ರೀಮತಿ ಜಿ ಯಶೋಧ ಪ್ರಕಾಶ್ ರವರು ತಿಳಿಸಿದರು. ಶಿವನಗರದ ತಮ್ಮ ಜಿ ವಿ ಎಸ್ ನಿವಾಸದಲ್ಲಿ ಆಯೋಜನೆ ಮಾಡಿದಂಥ ವಾರದ ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಅವರು ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಮಾಡುತ್ತಾ ಮಾತನಾಡ್ತಾ ಇದ್ರು. ಧನುರ್ಮಾಸದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಒಂದು ಸದ್ಭಕ್ತರಿಂದ ಶ್ರೀ ವಿಷ್ಣು ಸಹಸ್ರನಾಮ ಪಠಣ, ವಿಶೇಷ ಭಜನೆ ಮತ್ತು ಶ್ರೀಮದ್ ಭಗವದ್ಗೀತೆಯ ಜ್ಞಾನ ಶ್ಲೋಕಗಳ ಕಲಿಕಾ ಕಾರ್ಯಕ್ರಮ ನಡೆಯಿತು. ಸತ್ಸಂಗ ಕಾರ್ಯಕ್ರಮದಲ್ಲಿ ಶ್ರೀಮತಿ ಶಿಲ್ಪಾ ಮಹೇಶ್, ಅನಿತಾ ಶಾಂತಮ್ಮ, ಮೀನಾಕ್ಷಿ, ವಿಜಯಲಕ್ಷ್ಮಿ, ರಶ್ಮಿ ರಮೇಶ್ ಮತ್ತು ರಶ್ಮಿ ವಸಂತ, ಸಂಗೀತ ಯತೀಶ್ ಎಂ ಸಿದ್ದಾಪುರ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ವಾಸುದೇವ ಸರ್ವಸುನಿಲಯೋ ನರಃ ದರ್ಪಃ ದರ್ಪದೋ ದೃಪ್ತೋ ದುರ್ಧರೋ ತಾಪರ ಚತುರ್ಗತಿಃ ಚತುರಾತ್ಮ ಚತುರ್ಭಾವ ಚತುರ್ವೇದವಿದೇಕಪಾತ್ ಸಮಾವರ್ತೋ ನಿರುದ್ಧಾತ್ಮ ದುರ್ಜಯೋ ದುರತಿಕ್ರಮಃ ದುರ್ಲಭೋ ದುರ್ಗಮೋ ದುರ್ಗೋ ದುರಾವಾಸೋ ದುರಾರಿಹ ಶುಭಾಂಗೋ ಲೋಕಸಾರಂಗ ಸುತಂತು ಸಂತುವರ್ಧನಃ ಇಂದ್ರಕರ್ಮ ಮಹಾಕರ್ಮ ಕೃತಕರ್ಮ ಕೃತಾಗಮಃ ಉದ್ಭವ ಸುಂದರ ಸುಂದೋ ರತ್ನನಾಭ ಸುಲೋಚನಃ ಅರ್ಕೋ ವಾಜಸನಶೃಂಗಿ ಜಯಂತ ಸಭ್ಯ ಸರ್ವವಾಗೀಶ್ವರೇಶ್ವರಃ ಮಹಾರಥೋ ಮದರ ಕುಂದ ಪರ್ಜನ್ಯ ಪಾವನೋ ನಿಲಃ ಅಮೃತಾಶೋಮೃತಭವಃ ಸರ್ವಜ್ಞ ಸರ್ವತೋಮುಖಃ ಸುಲಭ ಶೂರಃ ಸಿದ್ಧ ಶತ್ರುಜಿಚ್ಚತ್ರುತಾಪನಃ ನ್ಯಗ್ರಥೋದುಂಬರೋ ಸಹಸ್ರಾಕ್ಷಿ ಸಪ್ತಜಿಹ್ವ ಸಪ್ತೈದ ಸಪ್ತವಾಹನ. ವ್ಯಾಸ ವಿಶಾಲ ಬುದ್ಧೇ ಫುಲ್ಲಾರವಿಂದಾಯತ ಪತ್ರನೇತ್ರ.
येन त्वया भारततैलपूर्णः प्रज्वालितो ज्ञानमयप्रदीपः।
येन त्वया भारततैलपूर्णः प्रज्वालितो ज्ञानमयप्रदीपः।
प्रपन्नपारिजाताय
प्रपन्नपारिजाताय
स्तोत्रवेत्रैकपाणये।
स्तोत्रवेत्रैकपाणये।
प्रपन्नपारिजाताय
प्रपन्नपारिजाताय
स्तोत्रवेत्रैकपाणये।
स्तोत्रवेत्रैकपाणये।
ज्ञानमुद्राय कृष्णाय
ज्ञानमुद्राय कृष्णाय
ಗೀತಾಮೃತದುಹೇ ನಮಃ.
स्तोत्रवेत्रैकपाणये।
ಜ್ಞಾನಮುದ್ರಾಯ ಕೃಷ್ಣಾಯ ಗೀತಾಮೃತದುಹೇ ನಮಃ.
ज्ञानाय कृष्णाय गीतामृतदुहे नमः।
ನೆಕ್ಸ್ಟ್ ಈಗ ಅಲ್ಲ, ಈ ಮೂರು ಇಲ್ಲ. ಒಮ್ಮೆ ಶ್ರೀಮಾತೆಯವರು ಕೋಯಾಲ್ಪಾರದಲ್ಲಿದ್ದಾಗ ಅಲ್ಲಿನ ಕೆಲವು ಬ್ರಹ್ಮಚಾರಿಗಳು ಆ ಆಶ್ರಮವನ್ನು ಬಿಟ್ಟು ಬೇರೆ ಕಡೆಗೆ ಹೊರಟು ಹೋದರು. ಆಗ ಶಿಸ್ತಿನ ಸಿಪಾಯಿಯಾದ ಸ್ವಾಮಿಗಳು ಶ್ರೀಮಾತೆಯವರ ಹತ್ತಿರ ಬಂದು, ಅಮ್ಮ, ಅವರೆಲ್ಲ ಈ ಆಶ್ರಮವನ್ನು ಬಿಟ್ಟು ಬೇರೆ ಕಡೆಗೆ ಹೊರಟು ಬಿಟ್ಟಿದ್ದಾರೆ, ನೀವು ದಯವಿಟ್ಟು ಇದರ ಮಹಂತರಿಗೂ ಹೇಳಿ ಅವರಿಗೆ ಬೇರೆಲ್ಲೂ ಆಶ್ರಯ ಸಿಗದಂತೆ ಮಾಡಿದರೆ ಅವರು ಇಲ್ಲಿಗೆ ವಾಪಸ್ ಬರುತ್ತಾರೆ, ನಿಮ್ಮ ಸೇವೆಯಲ್ಲಿ ನಿರತರಾಗಿರ್ತಾರೆ ಎಂದು ಸೂಚಿಸಿದರು. ಶ್ರೀ ಅವರ ಈ ಸಲಹೆಯನ್ನು ಕೇಳಿ ಶ್ರೀಮಾತೆಯವರು ಹೇಗೆ ಬಿಟ್ಟರು. ಏನು, ಅವರಿಗೆ ನಾನು ಏನು ಹೇಳಬೇಕು ಅಂದೆ? ಅವರಿಗೆ ಬೇರೆಲ್ಲೂ ಸ್ಥಳಾವಕಾಶ ಸಿಗುವುದಿಲ್ಲ ಅಂತ ಹೇಳಬೇಕೆ? ನೋಡು, ಅವರು ನನ್ನ ಮಕ್ಕಳೇ, ಅವರೆಲ್ಲ ಶ್ರೀರಾಮಕೃಷ್ಣರ ಬಳಿಗೆ ಬಂದಿದ್ದಾರೆ. ಆದ್ದರಿಂದ ಅವರು ಎಲ್ಲೇ ಇದ್ದರೂ ಶ್ರೀರಾಮಕೃಷ್ಣರ ಅವರ ಯೋಗಕ್ಷೇಮವನ್ನು ನೋಡಿಕೊಳ್ಳುತ್ತಾರೆ. ಅಂಥದ್ದರಲ್ಲಿ ಅವರಿಗೆಲ್ಲೂ ಸ್ಥಳಾವಕಾಶ ಸಿಗುವುದಿಲ್ಲ ಅಂತ ನನ್ನ ಬಾಯಲ್ಲಿ ಹೇಳಿಸಲು ನೋಡುತ್ತಿದ್ದೀಯಲ್ಲ, ನಾನು ಎಂದೆಂದಿಗೂ ಹಾಗೂ ಹಾಗೆ ಹೇಳಲಾರೆ. ಈ ಮಾತುಗಳನ್ನಾಡುವಾಗ ಉದ್ವೇಗದಿಂದ ಅವರ ಮುಖ ಕೆಂಪಾಗಿತ್ತು, ಧ್ವನಿ ಏರಿತ್ತು. ಅವರ ಅಪೂರ್ವ ಆವೇಶವನ್ನು ಕಂಡು ಅಲ್ಲಿದ್ದವರೆಲ್ಲ ಬೆರಗು ಬಡಿದು ಸ್ತಬ್ಧರಾದರು. ಕೇಶವಾನಂದರು ತಕ್ಷಣ ಅವರ ಪಾದಕ್ಕೆ ಬಿದ್ದು ಕ್ಷಮೆ ಕೇಳಿಕೊಂಡರು. ಭಗವಂತನ ಹೆಸರಿನಲ್ಲಿ ತ್ಯಾಗ ಮಾಡಿ ಬಂದವರು ಎಲ್ಲಿದ್ದರೆ ಅಲ್ಲೇ ಅವರಿಗೆ ರಕ್ಷಣೆ ಸಿಗುವ ಭರವಸೆ ಇದೆ. ಇಲ್ಲಿ ಶ್ರೀಮಾತೆಯವರ ಮಾತನಾಡಿ ಚೆನ್ನಾಗಿ ಹೇಳ್ತಾರೆ. ಆತೇನು ಒಂದ್ ಸ್ವಲ್ಪ ನಾನಿದ್ರ ಯಜಮಾನ ಅಂತ ಹೇಳ್ಬಿಟ್ಟು ಸ್ವಲ್ಪ ಅವ್ರಿಗೆ ಆರ್ಡರ್ ಮಾಡಕ್ ಹೋದ. ಒಂದಿನ ಎರಡು ದಿನ ಸುಧಾರಿಸ್ಕೊಂಡ್ರು. ಆಮೇಲೆ ಇಲ್ಲ, ನಾವು ಇಲ್ಲಿ ಆಶ್ರಮದಲ್ಲೇ ಇರೋದಿಲ್ಲ, ನಾವು ಬಿಟ್ಟು ಹೋಗ್ಬಿಡ್ತೀವಿ ಅಂತ ಹೊರಟ್ಬಿಟ್ರು. ಆಮೇಲೆ ಆತನೇ ಬಂದು ಶ್ರೀಮಾತೆಯವರಿಗೆ, ಅಮ್ಮ ಹಿಂಗೆಲ್ಲ ಮಾಡ್ತಿದ್ದಾರೆ ಅವರು, ಈಗ ಇಲ್ಲಿ ಬಿಟ್ರೆ ಬೇರೆ ಕಡೆ ಹೋದ್ರೆ ಅಲ್ಲಿ ಆಶ್ರಯ ಸಿಕ್ಕೇ ಸಿಗುತ್ತೆ ಅವ್ರಿಗೆ, ಹಂಗಾಗಿ ಅಲ್ಲಿ ಎಲ್ಲೂ ಅವ್ರಿಗೆ ಜಾಗ ಸಿಗೋದ್ ಬೇಡ, ಮತ್ತೆ ಇಲ್ಲಿಗೆ ಬರ್ಲಿ ಅವರು, ಆ ಥರ ನೀವು ಅವ್ರಿಗೆ ಬುದ್ಧಿ ಹೇಳ್ರಿ ಅಂತ. ಶ್ರೀಮಾತೆಯವ್ರಿಗೆ ಅದು ಇಷ್ಟ ಆಗ್ಲಿಲ್ಲ. ಈಗ ರಾಮಕೃಷ್ಣನ್ ಬಿಟ್ಟು ಅವ್ರ ಮನೆಯೆಲ್ಲ ಬಿಟ್ಟು ಬಂದಿದ್ದಾರೆ, ಅಂಥವ್ರಿಗೆ ಬೇರೆ ಕಡೆ ಹೋದ್ರೆ ಜಾಗ ಸಿಗ್ಲಿ ಅಂತ ನಾನು ಹೇಳಲ್ಲ. ಅವ್ರು ಈ ಆಶ್ರಮ ಬಿಟ್ರೆ ಇನ್ನೊಂದು ಆಶ್ರಮ, ನಮ್ಮ ಆಶ್ರಮಗಳಿಗೆ ಹೋಗೋದು, ಅವ್ರು ಬೇರೆ ಎಲ್ಲೂ ಹೋಗಲ್ಲ. ಅಂಥವ್ರಿಗೆ ಅವ್ರು ಎಲ್ಲೇ ಇರ್ಲಿ ಅವ್ರಿಗೆ ಸ್ಥಳಾವಕಾಶ, ಊಟ.
ಉರಗದ ಮಡಿಲಿನಲಿ ನದಿಗಳ ನಡುವಿನಲಿ ಉರಗದ ಮಡಿಲಿನಲಿ ನದಿಗಳ ನಡುವಿನಲಿ ಉರಗದ ಮಡಿಲಿನಲಿ ಮಲಗಿಹೆ ಬಂದಿಲ್ಲಿ ಮುಗಿಯದ ನಿದ್ರೆಯಲಿ ಮುಗಿಯದ ನಿದ್ರೆಯಲಿ ಮಲಗಿಹೆ ಬಂದಿಲ್ಲಿ ಮುಗಿಯದ ನಿದ್ರೆಯಲಿ ಮಲಗಿಹೆ ಬಂದಿಲ್ಲಿ ಮುಗಿಯದ ನಿದ್ರೆಯಲಿ. ತಿರುಪತಿ ತಿಮ್ಮಪ್ಪ ಕಂಚಿಯ ವರದಪ್ಪ.
ತಿರುಪತಿ ತಿಮ್ಮಪ್ಪ ಕಂಚಿಯ ವರದಪ್ಪ, ಬಂದಿಹೆ ಇಲ್ಲಿಗೆ ನೀ ಕಾವೇರಿ ರಂಗಪ್ಪ, ಬಂದಿಹೆ ಇಲ್ಲಿಗೆ ನೀ ಕಾವೇರಿ ರಂಗಪ್ಪ.